ಮಂಡ್ಯದಲ್ಲಿ ಧ್ವಜ ದಂಗಲ್ ತಾರಕಕ್ಕೇರ್ತಾ ಇದೆ. ಅಷ್ಟೇ ಅಲ್ಲ, ಇದು ಬೇರೆ ಬೇರೆ ಭಾಗಕ್ಕೂ ಕೂಡ ಹರಡ್ತಾ ಇದೆ. ಈ ವಿವಾದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗ ಬೇರೆ ಬೇರೆ ರೂಪ ಪಡ್ಕೊಳ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ, ಜೆಡಿಎಸ್ ಧರಣಿ ಮಾಡ್ತಾ ಇವೆ. ಮಂಡ್ಯದಲ್ಲಿ ಬಿಜೆಪಿ, ಜೆಡಿಎಸ್ ನಾಯಕರು ಪಾದಯಾತ್ರೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕೆರಗೋಡು ಗ್ರಾಮದಿಂದ ಡಿಸಿ ಕಚೇರಿ ತನಕ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರ ಪಾದಯಾತ್ರೆ. ಇನ್ನು ಕೇವಲ ಅಲ್ಲಿ ಮಾತ್ರ ಅಲ್ಲ, ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಭಾಗದಲ್ಲೂ ಕೂಡ ಬಿಜೆಪಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಮಂಡ್ಯದ ಕೆರಗೋಡುವಿನಲ್ಲಿ ಧ್ವಜ ವಿವಾದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡ್ತಾ ಇದ್ದೀವಿ, ಪಾದಯಾತ್ರೆ ನಡೀತಾ ಇದೆ. ಮಂಡ್ಯದ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ರಂಗನಾಥ್ ಪುರೋಹಿತ್ ಫ್ಲೋರ್ ಮಿಲ್ ಬಿಸ್ನೆಸ್ನಲ್ಲಿ ಒಂದು ಮಷೀನಿಂದ 8 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕೆರಗೋಡಿನಿಂದ ಪಾದಯಾತ್ರೆ ಹೋಗ್ತಿರುವಂತಹ ದೃಶ್ಯಾವಳಿಗಳು. ಈ ಸ್ಥಳೀಯ ಶಾಸಕರ ಫ್ಲೆಕ್ಸ್ಗಳನ್ನು ಹರಿದಾಕ್ತಾ ಇದ್ದಾರೆ ಕಾರ್ಯಕರ್ತರು. ಇದೇನೋ ಬೇರೆ ರೂಪ ಪಡೆಯುವಂತ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ನೋಡಿ, ಸಿಕ್ಕ ಸಿಕ್ಕ ಕಡೆಯಿಂದ ಫ್ಲೆಕ್ಸ್ಗಳನ್ನು ಹರಿದಾಕ್ತಾ ಇದ್ದಾರೆ. ಮಂಡ್ಯದಲ್ಲಿ ಗಣಿಗ ರವಿ MLA ಅವರ ಫ್ಲೆಕ್ಸ್ಗಳನ್ನು ಹರಿದಾಕ್ತಾ ಇದ್ದಾರೆ ಪ್ರತಿಭಟನಾಕಾರರು.
ಕಾರ್ಯಕರ್ತರು ಹಾಗೂ ಹಿಂದೂ ಅಭಿಮಾನಿಗಳು ಅವ್ರ ಕಿಚ್ಚು ಎಷ್ಟಿದೆ ತಿಳ್ಕೊಳ್ಳಿ.
ದಯವಿಟ್ಟು ಎಲ್ಲ ಬರುವಂತರು ಈ ಆಟೋ ಟೆಂಪೋ ಹಿಂದೆನೆ ಬನ್ನಿ, ದಯವಿಟ್ಟು ದಯವಿಟ್ಟು ಬನ್ನಿ, ಹಿಂದೆ ಬನ್ನಿ, ದಯವಿಟ್ಟು ಹಿಂದೆನೆ ಬನ್ನಿ. ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ಹೋಗ್ಲಿ ಹೋಗ್ಲಿ ಹೋಗ್ಲಿ.